Hi, hello, ನಮಸ್ತೆ ನಮಸ್ತೆ. Welcome back to Nice Academy. ಧ್ವನಿ ಕೇಳಿಸ್ತಿದೆಯಾ? Yes, am I audible? Am I audible? ಧ್ವನಿ ಕೇಳಿಸ್ತಿದೆಯಲ್ಲ? Yes, welcome back. Yes, Nice ಅಕಾಡೆಮಿಯಲ್ಲಿ ನಿಮಗೆ ಗ್ರಾಮಾಡಳಿತಾಧಿಕಾರಿ ಅಥವಾ V A, P D O, K S ಸಿಗೆ ಸೊ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನಡೀತಾ ಇದೆ. ಓಕೆ, ಸೊ ಹೊಸ ಬ್ಯಾಚ್ಗಳಿದ್ದಾವೆ, ಜೋ ಜಾಯ್ನ್ ಆಗ್ಬೋದು. ಮತ್ತೆ ವಿ ಎಗಾಗಿ ಈ ಒಂದು ಸ್ಪೆಷಲ್ ಸಬ್ಜೆಕ್ಟ್ಸ್ ಏನಿದಾವೆ ಅದಕ್ಕಾಗಿ ನಿಮಗೆ ಒಂದು ವಿಶೇಷ ಕೋರ್ಸ್ ಅನ್ನು ಮಾಡಿದ್ದೀವಿ. ಸೊ ಮೊದಲ ನೂರು ವಿದ್ಯಾರ್ಥಿಗಳಿಗೆ ಕೇವಲ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಈ ಒಂದು ಐದು ವಿಷಯಗಳು ನಿಮಗೆ ಕವರ್ ಆಗ್ತವೆ. Okay, first hundred students will be given five hundred rupees. Okay, so ನಂತರ ಇದರ ಒಂದು ಆಫರು ತೌಸಂಡ್ ರುಪೀಸ್ ಆಗುತ್ತೆ. ಓಕೆ, ಸೊ ಯಾರು ಆಸಕ್ತರಿದ್ರಿ, ಸೊ ಇಲ್ಲಿ ಈ ಒಂದು ಐದು ವಿಷಯಗಳನ್ನ, ಓಕೆ, ಐದು ವಿಷಯಗಳನ್ನ ಕವರ್ ಮಾಡಿ ಕೊಡಲಾಗ್ತದೆ. ರೈಟ್, ಇದರಲ್ಲಿ ಮುಖ್ಯವಾಗಿ ನಿಮಗೆ ಕರ್ನಾಟಕದ ಆರ್ಥಿಕತೆಯ ಬಗ್ಗೆ, ಕರ್ನಾಟಕದ ಯೋಜನೆಗಳ ಬಗ್ಗೆ, ಕರ್ನಾಟಕದ ಆಡಳಿತದ ಕುರಿತು, ಈ ಆಡಳಿತ ಯೋಜನೆಗಳ ಕುರಿತು, ರೈಟ್, ಸೊ ಎಕಾಲಜಿ ಎನ್ವಿರಾನ್ಮೆಂಟ್ ಕುರಿತು ವಿಶೇಷ ತರಗತಿಗಳು ನಿಮಗೆ ಲಭ್ಯ ಇದಾವೆ. ಓಕೆ, ರೈಟ್, ಎಸ್, ನೋಡೋಣ ಹಾಗಾದ್ರೆ. ಧ್ವನಿ ಕೇಳಿಸ್ತಿದೆಯಲ್ಲ? ಸೊ ಬನ್ನಿ ಆ, ನಮ್ಮ ಎಕಾಲಜಿ ಎನ್ವಿರಾನ್ಮೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೋಡೋಣ ಇವತ್ತು. ಓಕೆ, ಎಸ್, ಒಟ್ಟಾರೆ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಎಷ್ಟು ಪ್ರಮಾಣವು ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುತ್ತದೆ ಅಂತಿದೆ. ಓಕೆ, ರೈಟ್, ಸೊ ಅಂದ್ರೆ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬರ್ತಕ್ಕಂತ ಪಶ್ಚಿಮ ಘಟ್ಟ ಪ್ರದೇಶದ ಎಷ್ಟು ಶೇಕಡಾವಾರು ಎಷ್ಟು ಪ್ರಮಾಣದ್ದಾಗಿದೆ? ರೈಟ್, ಎಸ್, ನೋಡಿ, ಶೇಕಡ ಮೂವತ್ತರಷ್ಟು, ಶೇಕಡ ನಲವತ್ತೈದರಷ್ಟು, ಶೇಕಡ ಅರವತ್ತರಷ್ಟು, ಶೇಕಡ ಅರವತ್ತೈದರಷ್ಟು. ಓಕೆ, ಸೊ ಪಶ್ಚಿಮ ಘಟ್ಟದಲ್ಲಿರ್ತಕ್ಕಂಥ ಪಶ್ಚಿಮ ಘಟ್ಟದ ಶೇಕಡಾವಾರು ಎಷ್ಟು ಪ್ರಮಾಣದ ಶೇಕಡಾವಾರು ಪ್ರದೇಶ ಸೊ ಪಶ್ಚಿಮ ಘಟ್ಟ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುತ್ತದೆ ಅಂತ ಪ್ರಶ್ನೆ. ಓಕೆ, ರೈಟ್, ಸೊ ಟ್ರೈ ಮಾಡಿ, ಆನ್ಸರ್ ಮಾಡಕ್ ಟ್ರೈ ಮಾಡಿ ನೋಡುವ ಅದನ್ನ. ಸೊ ಸರಿಯಾದ ಉತ್ತರ ಸಿಕ್ಸ್ಟಿ ಪರ್ಸೆಂಟ್. ಓಕೆ, ಸೊ ಶೇಕಡ ಅರವತ್ತರಷ್ಟು ಪಶ್ಚಿಮ ಘಟ್ಟ ಪ್ರದೇಶ ಕರ್ನಾಟಕದ ವ್ಯಾಪ್ತಿಯಲ್ಲಿದೆ. ಓಕೆ, ಸೊ ಕರ್ನಾಟಕದಲ್ಲಿನ ಅರಣ್ಯ ಪ್ರದೇಶದ ವಿಸ್ತೀರ್ಣ ಎಷ್ಟಾಗರೆ? What is the total area of the forest in Karnataka? Okay, ಕರ್ನಾಟಕದಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶದ ವಿಸ್ತೀರ್ಣ ಸೊ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್, ಐವತ್ತು ಸಾವಿರದ ಮುನ್ನೂರ ಐವತ್ತಾರು ಚದರ ಕಿಲೋಮೀಟರ್, ಓಕೆ, ಸೊ ನಲವತ್ತೈದು ಸಾವಿರದ ಏಳ್ನೂರ ಐವತ್ತು ಚದರ ಕಿಲೋಮೀಟರ್, ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತ ಏಳ್ನೂರ ಎಂಬತ್ತೈದು ಚದರ ಕಿಲೋಮೀಟರ್. ಓಕೆ, ಎಸ್, ಸರಿಯಾದ ಉತ್ತರ ಯಾವ್ದ್ರಿ? ಕರ್ನಾಟಕದಲ್ಲಿನ ಅರಣ್ಯ ಪ್ರದೇಶದ ವಿಸ್ತೀರ್ಣ ಎಷ್ಟು ಅಂತ ಕೊಟ್ಟಿದ್ದೀನಿ. Okay, right.
ಸೊ ಸರಿಯಾದ ಉತ್ತರ ಎಸ್, ಸೊ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ್ ಕಿಲೋಮೀಟರ್. ಓಕೆ, ಸೊ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ್ ಕಿಲೋಮೀಟರ್ನಷ್ಟು ಪ್ರದೇಶ. ಸೊ ನೋಡ್ರಿ, ಕರ್ನಾಟಕದ ಭೂಪ್ರದೇಶದ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವು ಅರಣ್ಯದಿಂದ ಕೂಡಿದೆ. ಇದು ಇದರಲ್ಲಿ ಯಾವ್ಯಾವ ಬರ್ತಾವ ಅಂದ್ರೆ ಮೀಸಲು ಅರಣ್ಯ ಅಂದ್ರೆ ರಿಸರ್ವ್ ಫಾರೆಸ್ಟ್, ಓಕೆ, then ಸಂರಕ್ಷಿತ ಅರಣ್ಯ ಪ್ರೊಟೆಕ್ಟೆಡ್ ಏರಿಯಾ ಫಾರೆಸ್ಟ್, then ಅವರ್ಗೀಕೃತ ಅನ್ಕ್ಲಾಸಿಫೈಡ್ ಫಾರೆಸ್ಟ್, ಗ್ರಾಮ ಅರಣ್ಯ, ಓಕೆ, then ಖಾಸಗಿ ಅರಣ್ಯ ಪ್ರದೇಶಗಳು ಇದರಲ್ಲಿ ಬರ್ತವೆ. ಹೌದಾ? ಸೊ ಒಟ್ಟು ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ನಷ್ಟು ಪ್ರದೇಶ ಕರ್ನಾಟಕದಲ್ಲಿ ಅರಣ್ಯದಿಂದ ಕೂಡಿದೆ. ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಚದರ್ ಕಿಲೋಮೀಟರ್ನಷ್ಟು ಭೂಪ್ರದೇಶ ಕರ್ನಾಟಕದಲ್ಲಿದ್ರೆ ಅದರಲ್ಲಿ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೆಂಟು ಚದರ ಕಿಲೋಮೀಟರ್ನಷ್ಟು ಪ್ರದೇಶ ಅರಣ್ಯದಿಂದ ಕೂಡಿದೆ. ಓಕೆ, ಕರ್ನಾಟಕದ ಎಷ್ಟು ಪ್ರಮಾಣದ ಭೂ ಪ್ರದೇಶವು ಅರಣ್ಯದಿಂದ ಆವರಿಸಿದೆ ಹಾಗಾದ್ರೆ? What is the percentage of Karnataka's so total area is covered with forest? Okay, yes, ಶೇಕಡಾವಾರು. How much percentage of Karnataka's land is covered with forest? Thirty two, twenty one, forty two, thirty one. Okay, ಎಷ್ಟಿದೆ ರೀ? ಬಹಳ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಇದನ್ನ. ಶೇಕಡ ಇಪ್ಪತ್ತೊಂದರಷ್ಟು. ಓಕೆ, ಇದೆ. ಈಗ ನಲ್ವತ್ ಸಾವಿರದ ಆರ್ನೂರ ಎಪ್ಪತ್ತೆಂಟು ಸ್ಕ್ವೇರ್ ಸ್ಕ್ವೇರ್ ಕಿಲೋಮೀಟರ್ ಐತಲ್ಲ, ಅದು ಒಟ್ಟಾರೆ ಒಂದು ಲಕ್ಷ ತೊಂಬತ್ತೊಂದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಎಷ್ಟು ಪ್ರಮಾಣದ ಆಗುತ್ತೆ, ಎಷ್ಟು ಶೇಕಡಾವಾರು ಪ್ರಮಾಣದ ಆಗುತ್ತೆ ಅಂದ್ರೆ ಇಪ್ಪತ್ತೊಂದು ಪಾಯಿಂಟ್ ಎರಡು ಎರಡು ಪರ್ಸೆಂಟೇಜ್ ಹಿಂಗಾಗುತ್ತೆ. ಓಕೆ, ಸೊ ಶೇಕಡ ಇಪ್ಪತ್ತೊಂದರಷ್ಟು ಭೂಪ್ರದೇಶ ಅರಣ್ಯದಿಂದ ಕೂಡಿದೆ. ಓಕೆ, ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ಒಟ್ಟಾರೆ ಭೂಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಭೂಮಿ ಅರಣ್ಯದಿಂದ ಕೂಡಿರಬೇಕು? ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ಒಟ್ಟಾರೆ ಭೂಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಭೂಮಿ ಅರಣ್ಯದಿಂದ ಕೂಡಿರಬೇಕು? ನೋಡ್ರಿ, ಶೇಕಡ ಇಪ್ಪತ್ತೈದರಷ್ಟು, ಶೇಕಡ ಮೂವತ್ತರಷ್ಟು, ಶೇಕಡ ಮೂವತ್ತ್ ಮೂರರಷ್ಟು, ಶೇಕಡ ನಲವತ್ತೈದರಷ್ಟು. ಅಂದ್ರೆ ನಮ್ಮ ಪರಿಸರ ಸುಸ್ಥಿರವಾಗಿರ್ಬೇಕಂದ್ರೆ, if you want to maintain the ecological balance, how much percentage of land should be covered with the forest? Yes, is been mentioned in forest policy of India. Okay, national forest policy ಅಂತ ಏನ್ ಬರುತ್ತೆ, ಸೊ ಅದರಲ್ಲಿ ಇದನ್ನ ಉಲ್ಲೇಖ ಇದೆ. ಓಕೆ, ಶೇಕಡ ಮೂವತ್ತ್ ಮೂರರಷ್ಟು ಅಂದ್ರೆ ನಮ್ದು ಎಷ್ಟು ಕಡಿಮೆ ಐತೆ? ಇನ್ನೂ ಹನ್ನೆರಡು ಪರ್ಸೆಂಟ್ ಕಡಿಮೆ ಐತೆ ನಮ್ದು. ಓಕೆ, ಸೊ ಹನ್ನೆರಡು ಪರ್ಸೆಂಟ್ ಅಷ್ಟು ಭೂಮಿ ಅರಣ್ಯದಿಂದ ಕೂಡ್ಬೇಕಾವು. ಓಕೆ, ರೈಟ್. ಸೊ ಹತ್ತೊಂಬತ್ತು ನೂರ ಎಂಬತ್ತೆಂಟರ ರಾಷ್ಟ್ರೀಯ ಅರಣ್ಯ ನೀತಿ, ಇದನ್ನ ನೆನ್ಪಿಟ್ಕೊಡ್ರಿ. ಓಕೆ, ರಾಷ್ಟ್ರೀಯ ಅರಣ್ಯ ನೀತಿನ ಯಾವಾಗ ತಂದ್ವಿ ನಾವು ಅಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೆಂಟರದ್ದು. ಓಕೆ, ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಅರಣ್ಯ ನೀತಿ ಅಥವಾ ನ್ಯಾಷನಲ್ ಫಾರೆಸ್ಟ್ ಪಾಲಿಸಿಯನ್ನು ನಾವು ಎನಾಕ್ಟ್ ಮಾಡ್ಕೊಂಡು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ಜಾರಿಗೆ ತಂದಿದ್ದೀವಿ. ಸೊ ಅದ್ರ ಪ್ರಕಾರ ಪರಿಸರದ ಸುಸ್ಥಿರತೆ ಕಾಯ್ದುಕೊಳ್ಳಲು ಪರಿಸರದ ಸುಸ್ಥಿರತೆ ಕಾಯ್ದುಕೊಳ್ಳಲು ಒಟ್ಟಾರೆ ಭೂಪ್ರದೇಶದಲ್ಲಿ ಶೇಕಡ ಮೂವತ್ತ್ ಮೂರರಷ್ಟು ಪ್ರದೇಶ ಪ್ರಮಾಣದ ಭೂಮಿ ಅರಣ್ಯದಿಂದ ಕೂಡಿರಬೇಕು. Okay, so it is thirty three percent. So ಕರ್ನಾಟಕದ ವನ್ಯಜೀವಿ ಸಂಪತ್ತಿನ ಕುರಿತು ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಹಂಗಾರೆ? ಓಕೆ, ಕರ್ನಾಟಕದ ವನ್ಯಜೀವಿ ಸಂಪತ್ತಿನ ಕುರಿತು ಯಾವ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳಿವೆ, ಇಲ್ಲಿ ಮೂವತ್ತಾರು ವನ್ಯಜೀವಿ ತಾಣಗಳಿವೆ, ಇಲ್ಲಿ ಹದಿನೇಳು ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶಗಳಿವೆ ಮತ್ತು ಒಂದು ಸಮುದಾಯ ಮೀಸಲು ಅರಣ್ಯ ಪ್ರದೇಶವಿದೆ. ಮೇಲಿನ ಎಲ್ಲವೂ ಸರಿ ಅಂತಿದೆ. ಓಕೆ, ಎಸ್. ಸೊ ಕರ್ನಾಟಕದ ವನ್ಯಜೀವಿ ಸಂಪತ್ತಿನ ಕುರಿತು ಯಾವ ಹೇಳಿಕೆ ಸರಿ ಇದೆ ಅಂತ ಪ್ರಶ್ನೆ ನೋಡಿ.
ಎಸ್, ಯಾವ್ದ್ರಿ ಸರಿಯಾದ ಉತ್ತರ? ರೈಟ್ ಆನ್ಸರ್ is ಮೇಲಿನ ಎಲ್ಲವೂ. ಐದು ರಾಷ್ಟ್ರೀಯ ಉದ್ಯಾನ ನೋಡ್ರಿ, ಒಂದೇ ಪ್ರಶ್ನೆ ಒಳಗೆ ನಿಮಗ ನಮ್ಮ ಕರ್ನಾಟಕದ ಈ ಅರಣ್ಯ ಮತ್ತು ವನ್ಯಜೀವಿಗಳ ಸಂಪತ್ತಿನ ಕುರಿತು ಮಾಹಿತಿ ದೊರೀತಾ ಇದೆ. ಓಕೆ, ಸೊ ಇಲ್ಲಿ ಐದು ರಾಷ್ಟ್ರೀಯ ಉದ್ಯಾನವನಗಳಿದಾವೆ, ಹೌದಾ? ಸೊ ಐದು ರಾಷ್ಟ್ರೀಯ ಉದ್ಯಾನವನಗಳು ಯಾವುವು ನೋಡ್ಕೋಬೇಕು ನೀವು, ಕರೆಕ್ಟ್. ಮೂವತ್ತಾರು ವನ್ಯಜೀವಿ ತಾಣಗಳಿದಾವೆ, ಹೌದಾ? ಸೊ ಯಾವ್ಯಾವು? ಕರಡಿಧಾಮ, ಜಿಂಕೆಧಾಮ, ಓಕೆ, ನವಿಲುಧಾಮ, ಹಿಂಗೆಲ್ಲ ಇದಾವಲ್ಲ. ಸೊ ಹಿಂಗೆ ಆ ಮೂವತ್ತಾರು ವನ್ಯಜೀವಿ ತಾಣಗಳಿದಾವೆ. ಓಕೆ, ಹದಿನೇಳು ಸಂರಕ್ಷಿತ ಮೀಸಲು ಅರಣ್ಯ ಪ್ರದೇಶಗಳಿದಾವೆ, ರೈಟ್. ಸೊ ರಿಸರ್ವ್ ಫಾರೆಸ್ಟ್ ಅಂತ ಹದಿನೇಳು ಇದಾವೆ. ಓಕೆ, ಒಂದು ಸಮುದಾಯ ಮೀಸಲು ಅರಣ್ಯ ಪ್ರದೇಶವಿದೆ. ಓಕೆ, ಸೊ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ, ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. ನೆಕ್ಸ್ಟ್ ನೋಡ್ರಿ, ಸೊ ಕರ್ನಾಟಕದ ಮೊದಲ ವೆಟ್ಲ್ಯಾಂಡ್ ಯಾವುದು? ಓಕೆ, ಜೌಗು ಪ್ರದೇಶ ಅಥವಾ ವೆಟ್ಲ್ಯಾಂಡ್ ಅಂತ ಕರೀತಾರಲ್ಲ. ಸೊ ಕರ್ನಾಟಕದ ಮೊದಲ ವೆಟ್ಲ್ಯಾಂಡ್ ಅಥವಾ ರಮ್ಸಾರ್ ಸೈಟ್, ರಮ್ಸಾರ್ ತಾಣ, ಕರ್ನಾಟಕದ ಮೊದಲ ರಮ್ಸಾರ್ ತಾಣ ಯಾವುದು ಅಂತ ಪ್ರಶ್ನೆ, ರಮ್ಸಾರ್ ಸೈಟ್. ಓಕೆ, ಎಸ್, ಯಾವ್ದ್ರಿ? ರಂಗನತಿಟ್ಟು ಪಕ್ಷಿಧಾಮ, ಅಂಕನ ಸಮುದ್ರ ಪಕ್ಷಿಧಾಮ, ಓಕೆ, ಅಂಕ ಸಮುದ್ರ, ರೈಟ್. ಸೊ ಅಘನಾಶಿನಿ ನದಿಮುಖಜ ಭೂಮಿ, ಮಾಗಡಿ ಕೆರೆ. ಯಾವ್ದ್ರಿ ಸರಿಯಾದ ಉತ್ತರ? ಎಸ್, ಸರಿಯಾದ ಉತ್ತರ ರಂಗನತಿಟ್ಟು, ರಂಗನತಿಟ್ಟು. ಓಕೆ, ಸೊ ಅಂಕ ಸಮುದ್ರ ಹೌದು, ಅಘನಾಶಿನಿ ಹೌದು, ಮಾಗಡಿ ಕೆರೆ ಹೌದು. ನಾಲ್ಕು ಒಟ್ಟಾರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಒಟ್ಟು ನಾಲ್ಕು ಪ್ರದೇಶಗಳನ್ನ ನಾವು ರಮ್ಸಾರ್ ತಾಣಗಳಂತ ಗುರುತಿಸಿ ಅವುಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಓಕೆ, ರೈಟ್. ರಂಗನತಿಟ್ಟು ಪಕ್ಷಿಧಾಮ ಮೊದಲನೇದು, ಕರೆಕ್ಟಾ? ರಂಗನತಿಟ್ಟು ಪಕ್ಷಿಧಾಮ. ನೆಕ್ಸ್ಟ್ ನೋಡ್ರಿ, ಕರ್ನಾಟಕದ ಈ ಕೆಳಗಿನ ಯಾವ ನದಿ ಜೋಡಣೆಯ ಯೋಜನೆಯನ್ನ ಪ್ರಸ್ತಾಪಿಸಲಾಗಿದೆ? So which river linking project has been proposed in Karnataka? It is first of its kind. Okay, so ಇದು ಮೊದಲದೇ ಮೊದಲನೇ ಯೋಜನೆ. ಕೃಷ್ಣ ಮತ್ತು ಕಾವೇರಿ, ತುಂಗಭದ್ರಾ ಮತ್ತು ಕಾವೇರಿ, ಕಾಳಿ ಮತ್ತು ತುಂಗಭದ್ರಾ, ವರದಾ ಮತ್ತು ಬೇಡ್ತಿ. ಓಕೆ, ಎಸ್, ನೋಡಿ ಯಾವುದು? ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ನದಿಗಳ ಜೋಡಣೆಯ ಯೋಜನೆಯನ್ನ ಪ್ರಸ್ತಾಪಿಸಲಾಗಿದೆ ಅಂತ ಪ್ರಶ್ನೆ ಇದೆ. Okay, right. So Krishna Tungabhadra, Krishna Kaveri, Kali ಮತ್ತು ತುಂಗಭದ್ರಾ, ರೈಟ್, ವರದಾ ಮತ್ತು ಬೇಡ್ತಿ. ಯಾವುದು ಸರಿಯಾದ ಉತ್ತರ ಇಲ್ಲಿ? ವರದಾ ಮತ್ತು ಬೇಡ್ತಿ. ಓಕೆ, ವರದಾ ನದಿ ವರ್ಷ ಪೂರ್ತಿ ಹರಿಯಲ್ಲ, ಇದು ವರದಾ ಮೂಲ ಎಂಬ ಸ್ಥಳದಲ್ಲಿ, ಶಿವಮೊಗ್ಗ ಜಿಲ್ಲೆ ವರದಾ ಮೂಲದ ಸ್ಥಳದಲ್ಲಿ ಹುಟ್ಟುತ್ತೆ. ಮತ್ತೆ ಅದಕ್ಕೆ ಸಣ್ಣ ಪುಟ್ಟ ತೊರೆಗಳೆಲ್ಲ ಸೇರ್ಕೊಂಡು ಅದು ಆ ವರದಾ ನದಿ ರೀತಿಯಲ್ಲಿ ಶಿವಮೊಗ್ಗ ಮತ್ತು ಹಾವೇರಿ ಜಿಲ್ಲೆಯಲ್ಲಿ ಇದು ಹರಿದು ಹಾವೇರಿ ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಗೆ ಸೇರ್ಕೊಳ್ಳುತ್ತೆ. ಓಕೆ, ರೈಟ್. ಬೇಡ್ತಿ ನದಿ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಪಶ್ಚಿಮ ಘಟ್ಟಗಳಲ್ಲೇ ಅದು ಆ ಕೊನೆ ಆಗ್ತದೆ. ಅಂದ್ರೆ ಪಶ್ಚಿಮ ಘಟ್ಟ ಅಂದ್ರೆ ಅರಬ್ಬಿ ಸಮುದ್ರಕ್ಕೆ ಸೇರ್ಕೊಳ್ತದೆ, ಹೌದಾ? ಅದರಲ್ಲಿ ಸುಮಾರು ಒಂದು ಏಳೆಂಟು ಟಿ ಎಂ ಸಿ ನೀರು ಆ ನೇರವಾಗಿ ಸಮುದ್ರಕ್ಕೆ ಸೇರ್ಕೊಳ್ತದೆ. ಆ ನೀರನ್ನ ಲಿಂಕ್ ಮಾಡೋದ್ರ ಮೂಲಕ ಆ ನೀರನ್ನ ವರದಾ ನದಿಗೆ ಸೇರಿಸಿದ್ರೆ ವರದಾ ನದಿ ವರ್ಷ ಪೂರ್ತಿ ಹರಿಬಹುದು. ಇಲ್ಲಿ ಇನ್ನೊಂದಿಷ್ಟು ಜನ ಮತ್ತ ಆ ನೀರಾವರಿ ಬೆಳೆಗಳನ್ನು ಬೆಳಿಬಹುದು, ಹೌದಾ? ಹ್ಮ್ ಹೌದಿಲ್ರಿ? ನೀರಾವರಿ ಬೆಳೆಗಳನ್ನು ಬೆಳಿಬಹುದು ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ಕುಡಿಯುವ ನೀರನ್ನ ಪೂರೈಸಬಹುದು ಅನ್ನೋ ಉದ್ದೇಶದಿಂದ ವರದಾ ಮತ್ತು ಬೇಡ್ತಿ ನದಿಗಳ ಜೋಡಣೆಯ ಆ, ಪ್ರಸ್ತಾಪನೆ ಇದೆ. ಬಟ್ ಆದ್ರೆ ಪರಿಸರವಾದಿಗಳು ಇದಕ್ಕೆ ವಿರೋಧಿಸ್ತಿದ್ದಾರೆ. ಯಾಕೆ ವಿರೋಧಿಸ್ತಿದ್ದಾರೆ ಅಂದ್ರೆ ಈ ಬೇಡ್ತಿ ನದಿಯನ್ನ ವರದಾ ನದಿಗೆ ನಾವು ಸೇರಿಸೋದ್ರಿಂದ ಆ ನೂರಾರು ಸ್ಕ್ವೇರ್ ಕಿಲೋಮೀಟರ್ನಷ್ಟು ಆ ಅರಣ್ಯ ನಾಶವಾಗುತ್ತೆ ಅಥವಾ ಮುಳುಗಡೆ ಆಗುತ್ತೆ, ಅಲ್ಲಿರ್ತಕ್ಕಂಥ ವನ್ಯಜೀವಿಗಳ ಆವಾಸ ತಾಣ ನಾಶವಾಗ್ತದೆ. ಓಕೆ, ಅಲ್ಲಿರ್ತಕ್ಕಂಥ ವಿಶೇಷವಾದಂತ ಆ ಗಿಡ ಮರ ಸಸ್ಯಗಳ ವೈವಿಧ್ಯತೆ ಏನೈತೆ ಅದು ಹಾಳಾಗುತ್ತೆ. ಅದಕ್ಕೆ ಇದಕ್ಕೆ ವಿರೋಧಿಸ್ತಾ ಇದ್ದಾರೆ. ಓಕೆ, ರೈಟ್, ವರದಾ ಮತ್ತು ಬೇಡ್ತಿ ನದಿ ಜೋಡಣೆಯನ್ನ. ಓಕೆ, ಸೊ ಇದು ಕರ್ನಾಟಕದ ಮೊದಲ ನದಿ ಜೋಡಣೆ ಯೋಜನೆಯಾಗಿ ಇದನ್ನ ಪ್ರಸ್ತಾಪಿಸಲಾಗಿದೆ. ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ತರಿಸ್ಕೊಳ್ತಿದ್ದಾರೆ, ಇನ್ನು ಆ, ಕೈಗೆತ್ಕೊಂಡಿಲ್ಲ. ಓಕೆ, ಎತ್ತಿನ ಹೊಳೆ ಯೋಜನೆಯು ಕೆಳಗಿನ ಯಾವ ನದಿಗೆ ಸಂಬಂಧಿಸಿದೆ? ಓಕೆ, ಎಸ್, ಎತ್ತಿನ ಹೊಳೆ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದ್ದಿದೆ ಅಂತ ಕೇಳಿದ್ದೇನೆ. ಓಕೆ, ಶರಾವತಿ ನದಿ, ನೇತ್ರಾವತಿ ನದಿ, ಮಹದಾಯಿ ನದಿ, ಕಾಳಿ ನದಿ. ಎಸ್ ನೋಡಿ, ಶರಾವತಿ ನದಿ, ನೇತ್ರಾವತಿ ನದಿ, ಮಹದಾಯಿ ನದಿ, ಕಾಳಿ ನದಿ. ಎತ್ತಿನ ಹೊಳೆ ಯೋಜನೆ ಕೆಳಗಿನ ಯಾವ ನದಿಗೆ ಸಂಬಂಧಿಸಿದೆ ಅಂತಿದೆ. ಸರಿಯಾದ ಉತ್ತರ ಯಾವ್ದ್ರಿ? ಬಿ. ಓಕೆ, ನೇತ್ರಾವತಿ ನದಿ. ಹೌದಾ? ಸೊ ನೇತ್ರಾವತಿ ನದಿಗೆ ಸಂಬಂಧಪಟ್ಟದ್ದಿದೆ, ಕರೆಕ್ಟ್, ನೇತ್ರಾವತಿ ನದಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಎತ್ತಿನ ಹೊಳೆ ತಿರುವು ಯೋಜನೆ ಅಂತಲ್ಲ, ಅದು ಆ ಈ ಒಂದು ಹಾಸನ ಜಿಲ್ಲೆ, ರೈಟ್, ಸಕಲೇಶ್ಪುರ, ಸಕಲೇಶ್ಪುರದಲ್ಲಿ ಬರುತ್ತೆ, ರೈಟ್. ಇಲ್ಲಿ ಆ ಕಾಡು ಮನೆ ಹೊಳೆ, ಕೆರೆ ಹೊಳೆ, ಒಟ್ಟು ಎಂಟು ಜಾಗಗಳಲ್ಲಿ ಒಡ್ಡುಗಳನ್ನು ನಿರ್ಮಿಸಲಾಗ್ತದೆ. ಓಕೆ, ಸೊ ಹೊಂಗಡ ಹಳ್ಳ ಅಂದ್ರೆ ಇಲ್ಲಿ ಹೊಂಗಡ ಹಳ್ಳ, ಎತ್ತಿನ ಹೊಳೆ, ಕಾಡು ಮನೆ ಹೊಳೆ, ಕೆರೆ ಹೊಳೆ, ಇವೆಲ್ಲ ಸಣ್ಣ ಪುಟ್ಟ ಆ, ನದಿಗಳು, ರೈಟ್, ನೇತ್ರಾವತಿ ನದಿಯ ಉಪನದಿಗಳ ತರ. ಓಕೆ, ಇವುಗಳಿಗೆ ನಾವು ಒಡ್ಡುಗಳನ್ನು ನಿರ್ಮಿಸಿ ಅಲ್ಲಿಂದ ನೀರನ್ನ ಸಂಗ್ರಹಿಸಿ ವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು ಮತ್ತು ಕುಡಿಯುವ ನೀರನ್ನ ಪೂರೈಸುವಂತ ಒಂದು ಉದ್ದೇಶವನ್ನು ಹೊಂದಿದೆ. ಓಕೆ, ಇದು ಆ ಫ್ಲಾಪ್ ಆಗಿದೆ ಅಂತ ಏನು ಹೇಳ್ಕೊಳ್ಳೋ ರೀತಿಯಲ್ಲಿ ಇದೇನು ಇಂಪ್ಲಿಮೆಂಟ್ ಆಗಿಲ್ಲ. ಓಕೆ, ಸೊ ಈ ಇತ್ತೀಚೆಗೆ ಇದನ್ನ ಪ್ರಾಯೋಗಿಕವಾಗಿ ಸ್ಟಾರ್ಟ್ ಮಾಡಕ್ ನೋಡಿದ್ರು, ಎಲ್ಲೆಲ್ಲಿ ಪೈಪ್ಲೈನ್ ಹಾಕಿದ್ರಲ್ಲ ಆಲ್ರೆಡಿ ಒಂದ ನೀರಿಗೆ ಒಂದೇ ಸರಿ ಬಿಡೋದಕ್ಕ ಪೈಪ್ ಎಲ್ಲ ಒಡೆದು ಊರಲ್ಲೆಲ್ಲ ನೀರು ಬಂದಿತ್ತು. ಓಕೆ, ರೈಟ್, ಅಂದ್ರೆ ಅಷ್ಟು ಸುಸಜ್ಜಿತವಾಗಿರ್ತಾವ ನಮ್ಮ ಯೋಜನೆಗಳು. ಇದನ್ನ ಒಂದು ಸಂಸ್ಥೆಗೆ ಇ ಐ ಟೆಕ್ನಾಲಜೀಸ್ ಅಂತ ಒಂದು ಕಂಪನಿ ಕೊಟ್ಟಾರ. ಆ ಕಳ್ಳನ ಮಕ್ಕಳು ಎಲ್ಲ ತಿಂದು ನೀನ್ ನೀರ್ ಕುಡ್ದಾರ ಅಷ್ಟ, ಮತ್ತೇನಿಲ್ಲ, ರೈಟ್. ಹಿಂಗಾಗಿ ಕಳಪೆ ಕಾಮಗಾರಿಗಳಿಂದಾಗಿ ಆ ಯೋಜನೆ ಎಲ್ಲ ಹಳ್ಳ ಇಡ್ತಾ ಇದೆ. ಆಮೇಲೆ ಒಂದ್ ವರ್ಷದಾಗ ಆಗೋ ಕಾಮಗಾರಿನ ಹತ್ತು ವರ್ಷ ಆದ್ರೂ ಮುಗಿಸ್ತಿಲ್ಲ, ರೈಟ್. ಸೊ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯು ನೋಡಿ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಎಸ್ ಜಿ ಎಸ್ ಪರಮಶಿವಯ್ಯ ಸಮಿತಿಯ ಶಿಫಾರಸಿನ ಪ್ರಕಾರ ಅದನ್ನು ಮಾಡಿರುವಂತದ್ದು. ಸೊ ತುಮಕೂರುವರೆಗೂ ನೀರನ್ನ ಸಪ್ಲೈ ಮಾಡ್ಬೋದು ಅನ್ನೋ ಉದ್ದೇಶ ಐತೆ. ಓಕೆ, ಸೊ ಬಟ್ ಆದ್ರೆ ಆ ಯೋಜನೆಗಳು ಸಕಾಲಕ್ಕೆ ಪೂರೈಕೆ ಪೂರ್ಣಗೊಳ್ಳುತ್ತಿಲ್ಲ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯು ರಾಜ್ಯ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ, ವಿಶ್ವ ಬ್ಯಾಂಕ್ ಪ್ರಾಯೋಜಿತ ಯೋಜನೆ, ಕೇಂದ್ರ ಪ್ರಾಯೋಜಿತ ಯೋಜನೆ. ನೋಡಿ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಥವಾ ಕೃಷಿ ಅರಣ್ಯ ಯೋಜನೆ.
ಎಸ್, ಯಾವ್ದು ಇದು? ಸೊ ಸರಿಯಾದ ಉತ್ತರ ರಾಜ್ಯ ಸರ್ಕಾರದ ಯೋಜನೆ. ಏನ್ ಮಾಡ್ತಾರಂದ್ರ ರೈತರಿಗೆ ಅರಣ್ಯ ಮರದ ಸಸಿಗಳನ್ನ ಕೊಡ್ತಾರ, ಸೀಡ್ಲಿಂಗ್ಸ್ ಅನ್ನ ಕೊಡ್ತಾರ. ಅವುಗಳನ್ನ ಅವರು ಬೆಳೆಸಿ ಆ ನೆಟ್ಟು ಬೆಳೆಸಬೇಕು. ಅದಕ್ಕೆ ಪ್ರತಿ ಮರಕ್ಕೆ ಪ್ರೋತ್ಸಾಹಧನವಾಗಿ ಕೊಡ್ತಾರ. ಓಕೆ, ಇದರಿಂದ ಏನಪ್ಪಾ ಅಂದ್ರೆ ಲಾಭ, ಒಂದ್ ಕಡೆ ಅರಣ್ಯ ಪ್ರದೇಶ ವಿಸ್ತರಣೆ ಆಗುತ್ತೆ, ಇನ್ನೊಂದ್ ಕಡೆ ಮರ ಸಸ್ಯಗಳು ಮಣ್ಣಿನಲ್ಲಿ, ಅಂದ್ರೆ ಈಗ ಹೊಲದಲ್ಲಿ ಅಟ್ಲೀಸ್ಟ್ ಒಂದ್ ಐದ್ ಎಕರೆ ಜಮೀನ್ ಐತೆ ಅಂದ್ರೆ ಒಂದ್ ಎಕರೆ ಕಾಡಾದ್ರೂ ಬೆಳೆಸ್ಬೇಕು ಅವ್ನು, ಹೌದಾ? ಅಂದ್ರೆ ಸುಸ್ಥಿರವಾಗಿರ್ತದೆ. ಬಟ್ ಇವತ್ತು ಹಂಗಲ್ಲ, ನಮ್ಮ ರೈತರು ಎಲ್ಲಾ ಗಿಡಗಳನ್ನ ತೆಗೆದು ಬೋಳ್ ಮಾಡ್ಬಿಟ್ಟಿರ್ತಾರ, ಹೌದಾ? ಸೊ ಬದುಗಳಲ್ಲಿ ಗಿಡ ಮರಗಳನ್ನ ನೆಡೋದ್ರಿಂದ ಆ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದ, ಮಣ್ಣಿನ ಸವಕಳಿ ತಡಿತೇವಿ, ಮತ್ತೆ ಮಣ್ಣಿಗೆ ಈ ಒಂದು ಕಸ ಕಡ್ಡಿಗಳು ಅದರ ಎಲೆಗಳು ಬೀಳೋದ್ರಿಂದ ಮಣ್ಣಿನ ಸಾವಯವ ಇಂಗಾಲದ ಪ್ರಮಾಣ ಜಾಸ್ತಿ ಆಗತ್ತೆ. ಓಕೆ, ಸೊ ಆಮೇಲೆ ಮಳೆ ಆದಾಗ ಮಣ್ಣು ಕೊಚ್ಚ ಹೋಗೋದು ತಪ್ಪುತ್ತೆ, ಅವನಿಗೆ ಮರಮುಟ್ಟುಗಳು ಸಿಗ್ತಾವ, ಗಿಡ ಆ ಮರಮುಟ್ಟುಗಳು ಸಿಗೋದ್ರಿಂದ ಕಾಡಿನ ನಾಶ ತಪ್ಪುತ್ತೆ, ಹೌದಾ? ಮತ್ತೆ ಅವನಿಗೆ ಹಣ್ಣುಗಳು, ಈಗ ಉದಾಹರಣೆಗೆ ಅವನು ಹಲಸಿನ ಹಣ್ಣನ್ನು ಹಾಕಿದ, ಓಕೆ, ಅದರಿಂದ ಒಂದು ಒಂದು ಎರಡ್ನೂರು ಹಲಸಿನ ಹಣ್ಣು ಸಿಕ್ಕೊಂಡ್ರು ಅದರಿಂದ ಆದಾಯ ಸಿಗುತ್ತೆ. ಓಕೆ, ಸೊ ಹಿಂಗೆ ಹಲವಾರು ಪ್ರಯೋಜನಗಳಿದಾವೆ. ಆಮೇಲೆ ಪಕ್ಷಿ ಸಂಕುಲ ಆ ಉಳಿಯುತ್ತೆ, ರೈಟ್? ಇವೆಲ್ಲ ಅನುಕೂಲಗಳಿದಾವೆ ಅರಣ್ಯ ಕೃಷಿ ಯೋಜನೆಯಿಂದ. ಸೊ ಹಾಗಾಗಿ ರೈತರು ಅಟ್ಲೀಸ್ಟ್ ಒಂದು ಐದರಿಂದ ಹತ್ತು ಮರಗಳನ್ನ ಒಂದು ಎಕರೆಗೆ ನೆಡಬೇಕು, ರೈಟ್? ನೆಟ್ಟಾಗ ಅವನ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಅಂತರ್ಜಲ ಹೆಚ್ಚಾಗುತ್ತೆ, ಅವನಿಗೆ ಮರಮುಟ್ಟುಗಳು ಸಿಗ್ತವೆ, ಸೊ ಮತ್ತೆ ಹಣ್ಣು ಸಿಗುತ್ತೆ, ರೈಟ್? ಆದಾಯ, ಹೆಚ್ಚಿನ ಆದಾಯ ಸಿಕ್ಕಂಗಾಗತ್ತೆ. ಓಕೆ, ಇವೆಲ್ಲ ಅನುಕೂಲಗಳಿದಾವೆ. ಅರಣ್ಯ ಪ್ರದೇಶದ ವಿಸ್ತರಣೆಯನ್ನು ಕೂಡ ಆದಂಗಾಗುತ್ತೆ. ಹಾಗಾಗಿ ಇದನ್ನ ನೋಡ್ರಿ ಎರಡ್ ಸಾವಿರದ ಹನ್ನೊಂದರಲ್ಲೇ ತಂದಿದ್ದಾರೆ, ಇದನ್ನ ಎರಡ್ ಸಾವಿರದ ಹನ್ನೊಂದರಲ್ಲೇ ಈ ಯೋಜನೆ ತಂದಿದ್ದಾರೆ. ನೀವು ಕೂಡ ರೈತರಾಗಿದ್ರೆ ದಯವಿಟ್ಟು ಈ ಯೋಜನೆಯಲ್ಲಿ ಲಾಭವನ್ನ ಪಡೀರಿ. ಓಕೆ, ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನಗಳನ್ನ, ಎಸ್ ನೋಡಿ, ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನಗಳನ್ನ ಪ್ರತಿ ತಾಲೂಕಿಗೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ಜಿಲ್ಲೆಗೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ಲೋಕಸಭಾ ಕ್ಷೇತ್ರಕ್ಕೊಂದರಂತೆ ನಿರ್ಮಿಸಲಾಗಿದೆ. ನೋಡಿ, ಸೊ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ಅಥವಾ ಟ್ರೀ ಪಾರ್ಕ್ ಅಂತ, ರೈಟ್? ನೋಡಿ, ಗೊತ್ತಾಗ್ತಿದೆಯಾ ಪ್ರಶ್ನೆ? ಗೊತ್ತಾಗ್ತಿದೆಯಲ್ಲ? ಸೊ ಪ್ರತಿ ತಾಲೂಕಿಗೊಂದು, ಪ್ರತಿ ಜಿಲ್ಲೆಗೊಂದು, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೊಂದು, ಓಕೆ, ಅಥವಾ ಲೋಕಸಭಾ ಕ್ಷೇತ್ರಕ್ಕೊಂದರಂತೆ ನಿರ್ಮಿಸಲಾಗಿದೆ ಅಂತ ಇದೆ ಪ್ರಶ್ನೆ, right? So which is the right answer? So ಸರಿಯಾದ ಉತ್ತರ ಇಲ್ಲಿ ಯಾರು ಆನ್ಸರ್ ಮಾಡಿಲ್ಲ. ಯಾರು ಆನ್ಸರ್ ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀರಿ ಅವ್ರಿಗೊಂದು ಚಾಕ್ಲೇಟ್ ಹ್ಮ್ ನಾಳೆ ಕೊಡ್ತೇನೆ ಕರೆಕ್ಟ್ ಆಗಿ ಆನ್ಸರ್ ಮಾಡಿದವ್ರಿಗೆ. S S B ten C ಇನ್ನು ಕ್ವಶನ್ ಮಾರ್ಕ್ ಡೌಟ್ ಐತೇನು? ಪ್ರಶಾಂತ್ ಸಿ ಆರ್ ಸಿ ಸರಿಯಾದ ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೊಂದು. ಓಕೆ, ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ಇಪ್ಪತ್ತ್ ಮೂರವರೆಗೂ ಒಟ್ಟು ನೂರ ಎಪ್ಪತ್ತೇಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಾಲು ಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನಗಳನ್ನ ನಿರ್ಮಿಸ್ತಿದ್ದಾರೆ. ಓಕೆ, ಅದೊಂಥರ ಪಾರ್ಕ್ ಆಗುತ್ತೆ, ಮಕ್ಕಳಿಗೆ ಅದ್ರ ಪರಿಚಯ ಆದಂಗ ಆಗುತ್ತೆ, ಅರಣ್ಯ ಪ್ರದೇಶದ ಪರಿಚಯ ಆದಂಗ ಆಗುತ್ತೆ. ಅಲ್ಲಿ ಅರಣ್ಯ ಮರಗಳನ್ನ ಬೆಟ್ ನೆಟ್ಟು ಆ.
ನಿರ್ವಹಣೆ ಮಾಡಲಾಗ್ತದೆ. ಓಕೆ, ಸೊ ಅದನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ ನೆನ್ಪಿಟ್ಕೊಡ್ರಿ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ. ಓಕೆ, ಯಾರು ಆನ್ಸರ್ ಮಾಡಿದ್ರಿ? ಓಕೆ, ನಾಳೆ ಚಾಕ್ಲೇಟ್ ಕೊಡ್ತೇನೆ ಹಾಗಾದ್ರೆ. ಹಾ, ಎಸ್, ಊಟ ಮಾಡ್ಬಿಡ್ರ, ನಾಳೆ ಚಾಕ್ಲೇಟ್ ತಿನ್ನೋ ಮಟ್ಟ ಊಟ ಮಾಡ್ಬಿಡ್ರಿ. ಎಸ್, ದೈವಿ ವನಗಳನ್ನ, ರೈಟ್, ದೈವಿ ವನಗಳನ್ನ ಪ್ರತಿ ತಾಲೂಕಿಗೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ಜಿಲ್ಲೆಗೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೊಂದರಂತೆ ನಿರ್ಮಿಸಲಾಗಿದೆ, ಪ್ರತಿ ಲೋಕಸಭಾ ಕ್ಷೇತ್ರಕ್ಕೊಂದರಂತೆ ನಿರ್ಮಿಸಲಾಗಿದೆ. ನೋಡ್ರಿ, ದೈವಿ ವನ ಕಾಡು, ಆ ದೈವಿ ಕಾಡು ಅಥವಾ ದೈವಿ ವನ, ರೈಟ್, ದೇವರ ಕಾಡು, ದೇವರ ಕಾಡು ಅಥವಾ ದೈವಿ ವನಗಳನ್ನ ನಿರ್ಮಿಸ್ತಿದ್ದಾರೆ. ಹೌದಾ? ಸೊ ಇದನ್ನ ಎಲ್ಲಿಗೆ ನಿರ್ಮಿಸಾಕಂತಾರ್ರಿ? ಹ್ಮ್ ಎಲ್ಲಿಗೆ ಒಂದರಂತೆ ನಿರ್ಮಿಸ್ತಿದ್ದಾರೆ ಅದನ್ನ? ಪ್ರತಿ ತಾಲೂಕು, ಪ್ರತಿ ಜಿಲ್ಲೆ, ಪ್ರತಿ ವಿಧಾನಸಭಾ ಕ್ಷೇತ್ರ, ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ಒಂದರಂತೆ. ಇದು ಪ್ರತಿ ಜಿಲ್ಲೆಗೊಂದರಂತೆ. ಓಕೆ, ಸೊ ಪ್ರತಿ ಜಿಲ್ಲೆಗೆ ಒಂದರಂತೆ ಇದನ್ನ ನಿರ್ಮಿಸ್ತಿದ್ದಾರೆ. ಓಕೆ, ಎರಡ್ ಸಾವಿರದ ಹನ್ನೊಂದರಿಂದ ಇಪ್ಪತ್ತ್ ಮೂರರವರೆಗೆ ತೊಂಬತ್ತೊಂದು ಜಿಲ್ಲೆಗಳಲ್ಲಿ ದೇವರ ಕಾಡು ಅಥವಾ ದೈವಿ ವನಗಳನ್ನ, ಓಕೆ, ದೈವಿ ವನಗಳನ್ನ ನಿರ್ಮಿಸಲಾಗಿದೆ. ಓಕೆ, ಸೊ ಪ್ರತಿ ಜಿಲ್ಲೆಗೊಂದಿಗೆ, ಇಲ್ಲ ಇಲ್ಲ ಸೇಮ್ ಅಲ್ಲ ಇದು. ಓಕೆ, ಸೊ ಜಿಲ್ಲೆಗೊಂದು, ರೈಟ್, ದೈವಿ ವನ ಜಿಲ್ಲೆಗೊಂದು, ರೈಟ್, ಸಾಲು ಮರದ ತಿಮ್ಮಕ್ಕನ ಆ ಉದ್ಯಾನವನ ಅದು ವಿಧಾನಸಭಾ ಕ್ಷೇತ್ರಕ್ಕೊಂದು. ಓಕೆ, ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ. ಓಕೆ, ರೈಟ್, ಎಸ್, ಹೇಗಿದ್ದು ಕ್ವಶನ್ಸ್ ಎಲ್ಲ ಸಿಂಪಲ್ ಆಗಿ ಕ್ವಿಕ್ ಆಗಿದ್ದು, ಇನ್ನು ಆ ಕ್ವಶನ್ಸ್ ಅನ್ನ ಡಿಸ್ಕಷನ್ ಮಾಡೋದಿತ್ತು, ರೈಟ್. ಸೊ ಸ್ವಲ್ಪ ಏನೋ ಒಂದು ಅರ್ಜೆಂಟ್ ಇದರಿಂದ ವರ್ಕ್ ಅಲ್ಲಿ ಹೋಗ್ತಾ ಇರೋದ್ರಿಂದ I am taking I am ending up this class. Yes, ಯಾರು ಆಸಕ್ತರಿದ್ದೀರಿ ನಮ್ಮ ನೈಸ್ ಅಕಾಡೆಮಿ ಆಪ್ ಅಲ್ಲಿ ನಿಮಗೆ ವಿಶೇಷ ಕೋರ್ಸ್ಗಳಿದಾವೆ. Okay, so P D O ಮತ್ತು ಗ್ರೂಪ್ ಸಿಗಾಗಿ ಸ್ಪೆಷಲ್ ಕೋರ್ಸ್ ಅನ್ನ ಲಾಂಚ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಇವೇನು ಆ ವಿಶೇಷ ವಿಷಯಗಳಿದಾವಲ್ಲ, okay, right, I J K L M N ಓದಲ್ಲಿ ಆ ವಿಷಯಗಳನ್ನ ಇಲ್ಲಿ ಪರಿಚಯ ಮಾಡಿಕೊಡ್ಲಾಗ್ತದೆ ಮತ್ತು ಅವನ್ನ ಕವರ್ ಮಾಡಿಕೊಡ್ಲಾಗ್ತದೆ, ರೈಟ್. ಆಸಕ್ತರು ಇದನ್ನ ತಗೊಳ್ಬೋದು. ಓಕೆ, ಆಸಕ್ತರು ಇದನ್ನ ತಗೊಳ್ಬೋದು, ರೈಟ್. ಮತ್ತೆ ಎಸ್, ಪಿ ಡಿ ಒ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗೆ special G K special subjects ಅಂತ ಅದಕ್ಕೊಂದು ಕೋರ್ಸ್ ಇದೆ ಪೇಪರ್ ಒನ್ ಅಲ್ಲಿ, ರೈಟ್. ಅಲ್ಲಿನೂ ಕೂಡ ಐದು ವಿಷಯಗಳಿದಾವೆ. ಮೊದಲ ನೂರು ವಿದ್ಯಾರ್ಥಿಗಳಿಗೆ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇದು ಕೋರ್ಸ್ ಸಿಗುತ್ತೆ. ಓಕೆ, ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಿಮಗೆ ಐದು ವಿಷಯಗಳು ಕೂಡ ಕವರ್ ಆಗ್ತವೆ, ರೈಟ್. ಸೊ ಪ್ರತಿದಿನ ಕ್ಲಾಸ್ಗಳಿರ್ತವೆ, ಜಾಯ್ನ್ ಆಗ್ಬೋದು. Okay, right. So thank you very much, thank you. ಕೇಳ್ತೀನಿ ಕೇಳ್ತೀನಿ ಪ್ರತಿದಿನ ಒಂದು ಇಪ್ಪತ್ತು ಇಪ್ಪತ್ತೈದು ಪ್ರಶ್ನೆಗಳನ್ನು ತಗೊಂಡ್ ಬರ್ತೀನಿ. ಓಕೆ, ಬಟ್ ಇದಕ್ಕೆ ವರ್ಕ್ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಆಗಲ್ಲ. ಇದಕ್ಕೆ ಆಕ್ಚುಲಿ ಪ್ರತಿದಿನ ಈ ಕ್ವಶನ್ಸ್ ಅನ್ನು ನಿಮಗೆ ಯಾವ ರೀತಿ ಕೇಳ್ಬೋದು ಏನು ಅಂತ ಹೇಳಿ ಎಲ್ಲ ನಾನು ಕೂಡ ಇದರಲ್ಲಿ ಆಳಕ್ಕೆ ಇಳಿದು ಕ್ವಶನ್ಸ್ ಅನ್ನು ತೆಗಿತಾ ಇದ್ದೀನಿ. ಸೊ ಡಿಫ್ರೆಂಟ್ ಆಗಿರ್ಬೇಕು ನಿಮಗೆ. Okay, right, yes, so thank you very much, thank you. ಮತ್ತೆ ಇನ್ನೊಂದು ಕ್ಲಾಸಲ್ಲಿ ನಿಮಗೆ ಭೇಟಿ ಆಗೋಣ. Okay, bye bye then.